ಅತಿ ವಿಜೃಂಭಣೆಯಿಂದ ನಡೆದ ಹನ್ನೆರಡನೆಯ ಸಂಸ್ಥಾಪನಾ ದಿನಾಚರಣೆ. ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಇರುವಕ್ಕಿಯ ಆವರಣದಲ್ಲಿ ಹನ್ನೆರಡನೇ ಸಂಸ್ಥಾಪನಾ ದಿನಾಚರಣೆಯನ್ನು ನಡೆಸಲಾಯಿತು. ಸಭಾ ಕಾರ್ಯಕ್ರಮಕ್ಕೆ ಕುಮಾರಿ ಅಕ್ಷತಾರವರಿಂದ ಪ್ರಾರ್ಥನೆಯೊಂದಿಗೆ ಹಾಗೂ ವಿದ್ಯಾರ್ಥಿಗಳಿಂದ ನಾಡಗೀತೆ ಮತ್ತು ರೈತಗೀತೆಯ ಮೂಲಕ ಕಾರ್ಯಕ್ರಮ ಪ್ರಾರಂಭವಾಯಿತು.
ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ. ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಮಹಾಗಣಪತಿ, ದಿವ್ಯ ಗಣಪತಿ, ಮಹಾಗಣಪತಿ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ.
ವಿಶ್ವವಿದ್ಯಾಲಯದ ಕುಲಸಚಿವರಾದ ಡಾಕ್ಟರ್ ಕೆ ಸಿ ಶಶಿಧರ್ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನು ನುಡಿದರು.
ಜಿಲ್ಲೆಯ ಮಂತ್ರಿಗಳಾದ ಮಧು ಬಂಗಾರಪ್ಪನವರು ಇರಬೇಕಿತ್ತು. ಕಾರಣಾಂತರದಿಂದ ಅವರು ಕ್ಯಾಬಿನೆಟ್ ಮೀಟಿಂಗ್ ಇದ್ದಿದ್ದರಿಂದ ಅವರು ಇಲ್ಲಿ ಉಪಸ್ಥಿತರಿರಲಿಲ್ಲ. ಆ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಹೃತ್ಪೂರ್ವಕವಾಗಿ ವಿಶ್ವವಿದ್ಯಾಲಯದ ಪರವಾಗಿ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಹಾಗೆಯೇ ನಮ್ಮ ಈ ಒಂದು ಸಮಾರಂಭಕ್ಕೆ ನಮ್ಮ ಸ್ಥಳೀಯ ಶಾಸಕರು ಬೇಳೂರವರು ಇರಬೇಕಾಗಿತ್ತು. ಆದರೆ ಅವರು ಸಹ ಮಲೆನಾಡು ಅಭಿವೃದ್ಧಿ ಕಾರ್ಯಕ್ರಮ ಇರೋದ್ರಿಂದ ಅವರು ಇವತ್ತು ನಮ್ಮ ಜೊತೆಗೆ ಇರಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ತಿಳಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ ಅವರ ಅನುಪಸ್ಥಿತಿಯಲ್ಲಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ.
ಹಾಗೆಯೇ ನಾವು ನಮ್ಮ ವಿಶ್ವವಿದ್ಯಾಲಯದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಅದನ್ನೇ ನಾವು ಸಂಸ್ಥಾಪನಾ ದಿನಾಚರಣೆ ಅಂತ ಹೇಳಿ ಕರಿತೀವಿ. ಸೊ ಇಂದು ನಮ್ಮ ವಿಶ್ವವಿದ್ಯಾಲಯದ ಹಬ್ಬ. ಈ ಹಬ್ಬಕ್ಕೆ ಆಗಮಿಸಿರುವ ಸರ್ವರಿಗೂ ಸ್ವಾಗತವನ್ನು ಬಯಸ್ತಾ, ಅಗತ್ಯ ಈ ಕಾರ್ಯಕ್ರಮಕ್ಕೆ ಅಂತಹ ವಿಶೇಷ ಉಪನ್ಯಾಸ ನೀಡಲು ನಮ್ಮ ನಮ್ಮ ಜೊತೆಗಿರ್ತಕ್ಕಂಥ ಎಸ್ ಜಿ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಅವರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕನ್ನಡ ಸಂಸ್ಥೆಗಳಿಗೆ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ನಮ್ಮ ವಿಶ್ವವಿದ್ಯಾಲಯದಲ್ಲೂ ಕನ್ನಡದ ಒಂದು ಪಠ್ಯ ನಾವೇನಾದರೂ ರೂಪಿಸಿ ಅದನ್ನು ಜಾರಿಗೆ ತಂದಿದ್ದೀವಿ ಅಂತಂದರೆ ಅದಕ್ಕೆ ಮೂಲ ಕಾರಣ ಎಸ್ ಜಿ ಸಿದ್ದರಾಮಯ್ಯ ಸರ್. ಈಗ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಕನ್ನಡಿಗರಿಗೆ ಹಾಗೂ
ಕಾರ್ಯಕ್ರಮದ ಉದ್ಘಾಟನೆಯನ್ನು ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯ, ಅಧ್ಯಕ್ಷರು, ವಿಶ್ರಾಂತ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ರವರು ಉದ್ಘಾಟಿಸಿ ಸಂಸ್ಥಾಪನಾ ದಿನದ ಉಪನ್ಯಾಸವನ್ನು ನೀಡಿದರು.
ನಾನು ಭಾವಿಸಿದ್ದೇನೆ. ಈ ಸಂಸ್ಥಾಪನಾ ದಿನಾಚರಣೆಯ ಸಂದರ್ಭದೊಳಗೆ ಇಲ್ಲಿ ನಿಂತು ನಿಮ್ಮ ಜೊತೆಯೊಳಗೆ ಕಾಲ ಕಳೀತಾ ಇರ್ತಕ್ಕಂಥದ್ದು, ನಾಲ್ಕು ಮಾತುಗಳ ಮುಖೇನವಾಗಿ ನಿಮ್ಮ ಜೊತೆಯಲ್ಲಿ ಒಂದು ಸಂವಹನ ಮಾಡ್ತಾ ಇರೋದು ನನ್ನ ಬಾಳಿನ ಭಾಗ್ಯ ಅಂತ ಭಾವಿಸಿದಂತೆ ಕೆಲವು ಮಾತುಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ನಾನು ಆ ಭಾಗ್ಯ ಅನ್ನೋ ಶಬ್ದ ಬಳಸ್ತಾ ಇದ್ದೀನಿ ಅಂತಂದರೆ, ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಜನ್ಮಕ್ಷೇತ್ರ ಇದು, ಶಿವಮೊಗ್ಗ ಜಿಲ್ಲೆ. ಇವತ್ತು ಎರಡು, ಒಂದು ನಾಡಗೀತೆ, ಇನ್ನೊಂದು ರೈತಗೀತೆ, ಆ ಎರಡೂ ಕೂಡ ಅವರಿಂದ ರಚಿತವಾದವುಗಳು. ಇಡೀ ನಮ್ಮ ದೇಶದೊಳಗೆ ಯಾವ ರಾಜ್ಯದಲ್ಲಿಯೂ ಕೂಡ ನಾಡಗೀತೆ ಮತ್ತು ರೈತಗೀತೆ ಈ ಆಶಯವನ್ನು ಒಳಗೊಂಡಂತೆ ಇಲ್ಲ. ನಾಡಗೀತೆ ಹಾಡ್ತಾರೆ, ಆದರೆ ಕುವೆಂಪು ಅವರ ನಾಡಗೀತೆಯೊಳಗೆ ನಮ್ಮ ಸಂವಿಧಾನದ ಒಕ್ಕೂಟ ವ್ಯವಸ್ಥೆಯ ಎಲ್ಲ ಆಶಯಗಳನ್ನೂ ಇಟ್ಟುಕೊಂಡ ಒಂದು ಸಾರ ಸಂಗ್ರಹ ರೂಪದ ಗೀತೆ ಅದಾಗಿದೆ, ನಾಡಗೀತೆ ಅದಾಗಿದೆ. ಭಾರತ ಜನನಿಯ ತನುಜಾತೆ ಕರ್ನಾಟಕ ಮಾತೆ, ಅಷ್ಟೇ ಅಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ. ಈ ಆಶಯ ಇದೆಯಲ್ಲ, ಇದು ಬಹುತ್ವ ಭಾರತದೊಳಗೆ ಸದಾಕಾಲವೂ ಕೂಡ ಪ್ರಜಾಪ್ರಭುತ್ವ, ಸಂವಿಧಾನ ಮತ್ತು ಒಕ್ಕೂಟ ವ್ಯವಸ್ಥೆ ಆರೋಗ್ಯಕರವಾಗಿ ಇರಬೇಕು ಎನ್ನುವ ಸಂದೇಶವನ್ನ ಸಾರುವ ನಾಡಗೀತೆ ಅದು. ಅದರ ಜೊತೆಗೆ ಎಲ್ಲೂ ಯಾವ ರಾಜ್ಯದಲ್ಲಿಯೂ ಕೂಡ ರೈತರನ್ನು ಕುರಿತಂತೆ ರೈತ ಗೀತೆ ಇಲ್ಲ. ನಮ್ಮ ಕುವೆಂಪು ಅವರು ನೇಗಿಲ ಯೋಗಿ, ಎನ್ನುವ ಹೆಸರಿನೊಳಗೆ ಬರೆದಿರುವ ರೈತ ಗೀತೆ ಇದೆಯಲ್ಲ, ಅದು ವಿಶೇಷವಾದದ್ದು. ಯಾಕೆ ಅಂದರೆ ಕುವೆಂಪು ನಮ್ಮ ಕನ್ನಡಕ್ಕೆ, ಕನ್ನಡ ಪ್ರಜ್ಞೆಗೆ ಕೊಟ್ಟ ಕೆಲವು ವಿಶೇಷಗಳು ಯಾವ್ಯಾವು ಅಂತನ್ನೋದು ನೋಡ್ಕೊಂಡು ಬಂದರೆ ಒಂದೊಂದು ಅವರು ಕೊಟ್ಟ ಶಬ್ದಗಳು ಕೂಡ ಇಡೀ ನಮ್ಮ ಬದುಕಿಗೆ ಕೊಟ್ಟ ದಿವ್ಯ ದರ್ಶನದ ಶಬ್ದಗಳು ಅಂತ ನಾನು ಭಾವಿಸಿದ್ದೇನೆ. ನಾವು ರೈತರು ಅಂತೇವೆ, ಆದರೆ ರೈತರು ಅಂತ ಕರೆಯುವ ಹೊತ್ತಿನೊಳಗೆ ನೀವು ಗಮನಿಸಿ, ಬೇರೆಯವರನ್ನ ನಾವು ಯಾವ ತರಹದಲ್ಲಿ ಯೋಗಿಗಳು, ತಪಸ್ವಿಗಳು, ಈ ತರಹ ಬೇರೆ ಬೇರೆ ಎಲ್ಲ ರೀತಿಯಲ್ಲಿಯೂ ಕೂಡ ವೈಭವೀಕರಿಸಿ ಮಾತನಾಡ್ತೇವೆ. ಆದರೆ ನಿಜವಾದ ಯೋಗಿ ಯಾರು? ಅವರನ್ನು ಗುರುತಿಸಿದ್ದು ಕುವೆಂಪು. ನೇಗಿಲ ಯೋಗಿ ಅಂತ ಕರೆದಿದ್ದಿದೆಯಲ್ಲ, ಆ ನೇಗಿಲ ಕುಳದೊಳಗೆ ಅಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ, ಇದು ಅವ್ರ ಕಂಡ ದರ್ಶನ. ಅದಕ್ಕೆ ನೆನ್ನೆ ಅಂಥ ನೇಗಿಲ ಯೋಗಿಯನ್ನ ಕುರಿತು ಹಾಡಿರೋದು ನೇಗಿಲ ಈ ಹಾಡು. ರಾಷ್ಟ್ರದ ಬಹುದೊಡ್ಡ ಗಾಯಕ ವಿಜಯ ಪ್ರಕಾಶ್ ಅವರು ಹಾಡಿದ್ದಾರೆ. ಮೊನ್ನೆ ದೆಹಲಿಯ ಸಮೀಪದಲ್ಲಿ ನಡೆದಂಥ ರೈತ ಚಳುವಳಿ ಇದೆಯಲ್ಲ, ರೈತ ವಿರೋಧಿ ಕಾಯ್ದೆಗಳನ್ನು ವಿರೋಧಿಸಿದ ರೀತಿಯೊಳಗೆ ನಡೆದ ಚಳುವಳಿಯೊಳಗೆ ಈ ಹಾಡನ್ನ, ನೇಗಿಲ ಯೋಗಿ ಹಾಡನ್ನ ಹಾಡಿ ಹಾಡಿದರು. ಹಾಡಿಕೊಂಡು ಅಲ್ಲಿ ಎಲ್ಲ ಬೇರೆ ಭಾಷಿಕರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಸಂಭ್ರಮಿಸಿದ್ರು ಆ ಹಾಡನ್ನು ಕೇಳುತ್ತಾ. ಇದು ನಮ್ಮ ಈ ನೆಲದ ವಿಶೇಷ. ಆ ಕಾರಣದಿಂದಲೇನೆ ಕುವೆಂಪು ಸಂಚರಣೆ ಸೌತ್ ಆಫ್ರಿಕಾದಲ್ಲಿ ಐದು ರಾಷ್ಟ್ರಗಳಲ್ಲಿ, ಸೌತ್ ಆಫ್ರಿಕಾದ ಮೇಲ್ಭಾಗದಲ್ಲಿ, ಉತ್ತರ ಭಾಗದಲ್ಲಿರ್ತಕ್ಕಂಥ ಐದು ರಾಷ್ಟ್ರಗಳಲ್ಲಿ ಈಗ ಬಹಳ ಬರದ ತಾಂಡವ ಆಡ್ತಾ ಇದೆ. ಎಷ್ಟು ಮಟ್ಟಿಗೆ ಅಂತಂತಂದ್ರೆ, ಅಲ್ಲಿ ಹನಿ ನೀರಿಗಾಗಿ ಮಹಿಳೆಯರು, ಮಕ್ಕಳು ಐದಾರು ಕಿಲೋಮೀಟರ್ ಹೋಗೋದು, ನದಿ ಹರಿಯುತ್ತಿದ್ದ ಭಾಗದೊಳಗೆ ಜಲಕ್ಕಾಗಿ ತೋಡೋದು, ಇದೆಲ್ಲ ನಡೀತಾ ಇದೆ. ಮೊನ್ನೆ ನೀವು ಪ್ರಜಾವಾಣಿಯನ್ನು ಯಾರಾದರೂ ಭಾನುವಾರದ ಇದರಲ್ಲಿ ಓದಿ, ಸೋಮವಾರದ ಇದರಲ್ಲಿ ಓದಿದ್ರೆ ಅಲ್ಲಿ ಗೊತ್ತಾಗುತ್ತೆ. ಹನಿ ನೀರಿಗೆ ಹಾಹಾಕಾರ, ತುತ್ತು ಅನ್ನಕ್ಕೆ ಹಾಹಾಕಾರ. ವಿಶ್ವಸಂಸ್ಥೆ ಎಷ್ಟೆಲ್ಲ ಸಹಾಯ ನೀಡಿದರೂ ಕೂಡ ನೀಗಿಸಲಾರದ ಬರ ಈ ನೂರು ವರ್ಷಗಳ ಅವಧಿಯೊಳಗೆ ಎಂದೂ ಕಾಣದೇ ಇದ್ದ ಬರ ಅನ್ನುವ ರೀತಿಯೊಳಗೆ ಅದರ ವರ್ಣನೆ.
ಕಗ್ಗತ್ತಲೆಯ ಖಂಡ ಎನಿಸಿಕೊಂಡಿದ್ದಂಥ ಸೌತ್ ಆಫ್ರಿಕಾದೊಳಗೇನೆ ಆ ಸ್ಥಿತಿ ಆಗಿರುವಾಗ ಅದಕ್ಕೆ ಏನು ಕಾರಣ? ಎಲ್ ನೀನೋ ಕಾರಣ ಅಂತನ್ನೋದನ್ನು ಒಂದು ಹೇಳ್ತಲೇನೆ ಇಡೀ ನಮ್ಮ ಭೂಮಿಯ ವಾರ್ಮಿಂಗ್, ಗ್ಲೋಬಲ್ ವಾರ್ಮಿಂಗ್ ಹೇಗೆ ಹೆಚ್ಚಾಗ್ತಾ ಇದೆ, ಈ ಗ್ಲೋಬಲ್ ವಾರ್ಮಿಂಗ್ ಹೆಚ್ಚಾಗುವುದಕ್ಕೆ ನೈಸರ್ಗಿಕ ಸಹಜತೆಯ ಕಾರಣವೋ ಮನುಷ್ಯ ನಿರ್ಮಿತ ಕೃತಕ ಒಂದು ಆ, ಅತ್ಯಾಚಾರ, ಭೂಮಿಯ ಮೇಲೆ ನಡೀತಕ್ಕಂಥ ಅತ್ಯಾಚಾರ ಕಾರಣವು, ಇದನ್ನು ಕುರಿತು ವಿಜ್ಞಾನಿಗಳು ಇಲ್ಲಿ, ಯಾಕೆಂದರೆ ಇಲ್ಲೆಲ್ಲ ಹೆಚ್ಚಿನದಾಗಿ ವಿಜ್ಞಾನ ಕ್ಷೇತ್ರದಲ್ಲಿ ಮ್, ಸಾಕಷ್ಟು ಜ್ಞಾನವನ್ನು ಪಡ್ಕೊಂಡಿರ್ತಕ್ಕಂಥ ಮೇಧಾವಿಗಳ ಮೇಲೆ ಕೂತಿದ್ದಾರೆ. ನಾನು ಕೇವಲ ಸಾಹಿತ್ಯ ಓದ್ಕೊಂಡಿದ್ದಂಥ ವಿದ್ಯಾರ್ಥಿ, ಆದ್ದರಿಂದ ನಾನು ಅವರಿಗಾಗಿ ನಾನು ಹೇಳ್ತಾ ಇದ್ದೀನಿ ಅನ್ನೋದಕ್ಕಿಂತ ನನಗೆ ಮತ್ತೆ ಈಗ ಬೆಳೀತಾ ಇರ್ತಕ್ಕಂಥ ಮಕ್ಕಳ ನಡುವಿನ ಸಂಬಂಧವಾಗಿ ಈ ವಿಷಯವನ್ನು ನಾನು ಪ್ರಸ್ತಾಪಿಸ್ತಾ ಇದ್ದೀನಿ. ಪಾರಂಪರಿಕ ಜ್ಞಾನದೊಳಗೆ ಇರಲಿಲ್ಲ. ಅನಿವಾರ್ಯವಾಗಿ ನಮ್ಮ ದೇಶ ಎದುರಿಸುತ್ತಿದ್ದಂಥ ಆಹಾರದ ಕೊರತೆಯನ್ನು ನೀಗಿಸುವುದಕ್ಕಾಗಿ, ಅಧಿಕ ಇಳುವರಿಗಾಗಿ ಈ ನಡೆಸಿದ ಪ್ರಯೋಗಗಳು ಎಲ್ಲಿಗೆ ಮುಟ್ಟಿವೆ ಅಂತಂದಾಗ ಇಡೀ ಭೂಮಿಯ ಜೈವಿಕ ಸತ್ವದ ನಾಶಕ್ಕೆ ಮುಟ್ಟಿರ್ತಕ್ಕಂಥದ್ದಾಗಿದೆ. ವಿಶ್ವವಿದ್ಯಾಲಯಗಳು ಇದರ ಬಗೆಗೂ ಕೂಡ ಸಾಕಷ್ಟು ಸಂಶೋಧನೆಯನ್ನು ಮಾಡಿದಂತೆ ಎಷ್ಟು ಸಿಂಪಡಿಸಬೇಕು, ಯಾವ ಬೆಳೆಯನ್ನು ಬೆಳೆಯಬೇಕು, ಎಲ್ಲಿ ಬೆಳೆಯಬೇಕು, ಹೇಗೆ ಬೆಳೆಯಬೇಕು ಎನ್ನುವ ಒಂದು ವಿವೇಕವನ್ನು ಇಟ್ಕೊಂಡಂತೆ ಇತ್ತೀಚೆಗೆ ಬಂದಿರತಕ್ಕಂಥ ಅಲ್ಲಿಯ ತಜ್ಞರುಗಳು ಇದ್ರ ಬಗ್ಗೆ ಸಾಕಷ್ಟು ಆ, ಪ್ರಯೋಗಶೀಲರಾಗಿರ್ತಕ್ಕಂಥದ್ದು ಒಂದು ರೀತಿ ಮೆಚ್ಚಬಹುದಾಗಿರ್ತಕ್ಕಂಥ ಒಂದು ಸ್ವೀಕಾರಾರ್ಹವಾಗಿರ್ತಕ್ಕಂಥ ವಿಷಯ. ಯಾಕೆಂದರೆ ಕೃಷಿ ಪರಿಸರ ಸ್ನೇಹಿಯಾಗಬೇಕೇ ಹೊರತು ಪರಿಸರ ವಿರೋಧಿಯಾಗುವುದಲ್ಲ. ಈ ವಿವೇಕವನ್ನು ಇಟ್ಕೊಂಡಂತೆ ಮಾಡ್ತಾ ಇರ್ತಕ್ಕಂಥದ್ದು. ಇಷ್ಟು ಪ್ರಾಸ್ತಾವಿಕ ಮಾತುಗಳನ್ನು ನಾನು ಹೇಳ್ತಾ, ಇದು ಒಂದು ಸಂಸ್ಥಾಪನಾ ದಿನ.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಶ್ರೀನಿವಾಸ್ ಜಿಎಚ್, ಸನ್ಮಾನ್ಯ ಶಾಸಕರು, ವಿಧಾನಸಭಾ ಕ್ಷೇತ್ರ ತರೀಕೆರೆ ಹಾಗೂ ವ್ಯವಸ್ಥಾಪನಾ ಮಂಡಳಿಯ ಸದಸ್ಯರು ಅಟ್ಲಾಸ್ಗಳ ಬಿಡುಗಡೆ ಮಾಡಿ ಮಾತನಾಡಿದರು.
ಎಲ್ಲ ಇದುವರೆಗೂ ಸನ್ಮಾನಿತರ ಸನ್ಮಾನಿತರೇ ಮತ್ತು ಪ್ರೊಫೆಸರ್ಸ್, ಸೈಂಟಿಸ್ಟ್ಗಳೇ ಮತ್ತು ನಿವೃತ್ತಿ ಹೊಂದಿದ ನೌಕರರುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾವು ಇವತ್ತು ಈ ಒಂದು ಯೂನಿವರ್ಸಿಟಿ ಆದಾಗಿಂದಲೂ ಕೂಡ ಅನೇಕ ಪ್ರಯತ್ನಗಳು ಪಟ್ಟು ರಿಸರ್ಚ್ಗಳನ್ನೆಲ್ಲ ಮಾಡಿದ್ದಾರೆ.
ಮೊನ್ನೆ ನಾನು ಯಾವುದೋ ಮೀಟಿಂಗಲ್ಲಿದ್ದಾಗ ಯಾವ ರೀತಿ ಆ ಏನು ಅಂಡರ್ಗ್ರೌಂಡ್ ವಾಟರ್ ಚಾರ್ಜ್ ರೀಚಾರ್ಜ್ ಮಾಡಬೇಕು ಅನ್ನೋದನ್ನು ಪೂರ್ಣವಾಗಿ ಅಧ್ಯಯನ ಮಾಡಿ ವರ್ಲ್ಡ್ ಇವರಿಗೆ ನಬಾರ್ಡ್ಗೆನ ಕಳಿಸ್ಕೊಟ್ಟಿದ್ದಾರೆ. ಈಗ ಏನು ಈ ಅಗ್ರಿಕಲ್ಚರ್ ಇಂದ ನಾವು ಚೆಕ್ ಡ್ಯಾಮ್ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಅದು ಇವ್ರು ಏನು ಇವೆಲ್ಲ ಇಡೀ ಸ್ಯಾಟಲೈಟ್ ಪಿಕ್ಚರ್ ತೊಗೊಂಡ್ಬಿಟ್ಟು ಪ್ರತಿಯೊಂದು ಕೂಡ ಇವರು ಮಾಡಿ ಇದೇ ರೀತಿ ಮಾಡಬೇಕು, ಇದೇ ರೀತಿ ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನು ಅನುಷ್ಠಾನ ಮಾಡೋಕ್ಕೆ ನಮ್ಮ ಅಧಿಕಾರಿಗಳಿಗೆ ಆಗಿಲ್ಲ. ನಾನು ಕೇಳಿದೆ ಯಾಕೆ ಮಾಡಿಲ್ಲ ಅಂದಾಗ ಯೂನಿವರ್ಸಿಟಿ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್, ಅವರು ಅಧ್ಯಯನ ಮಾಡಿಬಿಟ್ಟು ಅದರಂತೆ ನಾವೆಲ್ಲ ಮಾಡಬೇಕು ಆಗಿರೋದ್ರಿಂದ ನಮಗೆ ಎಕ್ಸಿಕ್ಯೂಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅನ್ನೋ ಮಾತುಗಳನ್ನು ನಮ್ಮ ಜೆ ಡಿ ಅಗ್ರಿಕಲ್ಚರ್ ಅವರು ಕೂಡ ಹೇಳಿದರು. ಅದೇ ರೀತಿ ಮಣ್ಣಿನ ಪರೀಕ್ಷೆಗಳನ್ನು ಕೂಡ ನಾನು ಹೋಗಿ ಲ್ಯಾಬಲ್ಲಿ ನೋಡಿದೆ. ಪ್ರತಿಯೊಂದು ಏರಿಯಾದು ಕೂಡ ಮಣ್ಣು ಹೇಗೆ ರೀತಿ ಇರುತ್ತೆ ಅಂತೇಳಿ ಸುಮಾರು ಹತ್ತಡಿ ಹನ್ನೆರಡು ಆಳ ತೆಗೆದುಬಿಟ್ಟು ಅದನ್ನು ರಿಸರ್ಚ್ ಮಾಡಿಟ್ಟಿದ್ದಾರೆ. ರೈತರಿಗೆ ತುಂಬ ಅನುಕೂಲವಾದಂಥ ಆವಿಷ್ಕಾರಗಳನ್ನು ನಮ್ಮ ವಿಜ್ಞಾನಿಗಳು ಮಾಡಿದ್ದಾರೆ. ಅನೇಕ ಪ್ರತಿಯೊಂದು ಇದರಲ್ಲೂ ಕೂಡ ಹೇಗೆ ಮಣ್ಣು ಸಂರಕ್ಷಣೆ ಮಾಡಬೇಕು, ಹೇಗೆ ಉತ್ತಮವಾದ ಬೆಳೆ ಬೆಳಿಬೇಕು, ನೀರು ಕಡಿಮೆ ಇದ್ದರೆ ಏನು ಮಾಡಬೇಕು, ಪ್ರತಿಯೊಂದರ ಬಗ್ಗೆನೂ ಕೂಡ ನಿಮ್ಮ ಇಲ್ಲಿರ್ತಕ್ಕಂಥ ವಿಜ್ಞಾನಿಗಳು ಅದನ್ನ ಮಾಡಿ ಒಳ್ಳೆ ಕೆಲಸಗಳನ್ನು ಮಾಡಿದ್ದೀರಿ. ಇದನ್ನು ರೈತರುಗಳು ಉಪಯೋಗಿಸ್ಕೊಂಡ್ರೆ ಖಂಡಿತ ನಿಜವೂ ಕೂಡ ಒಳ್ಳೆಯ ಉತ್ತಮವಾದ ಒಂದು ಆದಾಯಗಳನ್ನು ಗಳಿಸ್ಬೋದು. ಇವತ್ತು ತುಂಬ ಜನ ನಮ್ಮಲ್ಲಿ ಪೆಸ್ಟಿಸೈಡಿಗೆ ಆಗಿದ್ರೆ ಅದು ಜಾಸ್ತಿ ಖರ್ಚಾಗ್ತಕ್ಕಂಥದ್ದೆಲ್ಲ ಇದೆ. ಅದು ಅದ್ರ ಬಗ್ಗೆನೂ ಕೂಡ ಅವರು ಆರ್ಗ್ಯಾನಿಕ್ ಏನು ಮಾಡ್ಬೋದು, ಗೊಬ್ಬರ ಹೇಗೆ ಮಾಡ್ಕೋಬೋದು, ಒಂದು ಅಡಿಕೆ ಸಿಪ್ಪೆಯಿಂದ ಹೆಂಗೆ ಮಾಡ್ಬೋದು ಅಂತಕ್ಕಂಥದ್ದನ್ನೆಲ್ಲ ಆವಿಷ್ಕಾರ ಮಾಡಿ ಅದಕ್ಕೆ ಬೇಕಾದಂಥ ಕೆಮಿಕಲ್ಸನ್ನ ಕಂಡುಹಿಡಿದು ಅದನ್ನು ಯಾವ ಬೇಗವಾಗಿ ಅದನ್ನು ಕರಗಿಸ್ಬೋದು ಅಂತಕ್ಕಂಥದ್ದೆಲ್ಲ ಅನೇಕ ಕೆಲಸಗಳನ್ನೆಲ್ಲ ಮಾಡಿದ್ದಾರೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕುಲಪತಿಗಳಾದ ಡಾಕ್ಟರ್ ಆರ್ ಸಿ ಜಗದೀಶ್ರವರು ಮಾತನಾಡಿ,
ಎರಡು ಸಾವಿರ ಹತ್ತರ ಆಸುಪಾಸಿನಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಆ, ಮುಖ್ಯಮಂತ್ರಿಗಳಾದಾಗ ಕೃಷಿ ವಿಶ್ವವಿದ್ಯಾಲಯವನ್ನು ಮಾಡಿದ್ದು, ಸಮಗ್ರವಾದ ಕೃಷಿ ವಿಶ್ವವಿದ್ಯಾಲಯ. ಅದೇ ರೀತಿ ಶ್ರೀ ಕಾಗೋಡು ತಿಮ್ಮಪ್ಪನವರು ಆ ಸ್- ವಿಶ್ವವಿದ್ಯಾಲಯನ ಇರುವಕ್ಕಿ ಇಲ್ಲಿ ಬ- ಮಾಡಬೇಕು, ಸಾಗರ ತಾಲೂಕಿನಲ್ಲಿ ಮಾಡಬೇಕು ಅಂತೇಳಿ ಸುಮಾರು ನೂರ ಅರವತ್ತೈದು ಕೋಟಿಗಳ ಅನುದಾನವನ್ನು ಮಾಡಿ ಒಂದು ಸುಸಜ್ಜಿತವಾದ ಒಂದು ಆ, ಮಲೆನಾಡಿನ ಸೆರಗಿನಲ್ಲಿ ಈ ವಿಶ್ವವಿದ್ಯಾಲಯನ ಸ್ಥಾಪನೆ ಮಾಡಿದ್ದಾರೆ. ಈ ಸ್ಥಾಪನೆಗೆ ಕಾರಣಕರ್ತರಾದ ಎಲ್ಲರಿಗೂ ಸಹ ಆ ಇಂದಿನ ದಿವಸ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಅವರೆಲ್ಲರಿಗೂ ಸಹ ವಿಶ್ವವಿದ್ಯಾಲಯ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಅದಕ್ಕೆ ಇದುವರೆಗೆ ಅನೇಕ ಶಾಸಕರು, ಈ ಭಾಗದ ಶಾಸಕರು, ಆ, ಜನಪ್ರತಿನಿಧಿಗಳು ಮತ್ತು ಮಾನ್ಯ ಸಚಿವರುಗಳು ಸಹ ಸಹಾಯ ಹಸ್ತವನ್ನು ನೀಡಿದ್ದಾರೆ. ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ನಮ್ಮ ವಿಶ್ವವಿದ್ಯಾಲಯ ಬೆಂಗಳೂರು ವಿಶ್ವವಿದ್ಯಾಲಯ ಮತ್ತು ಬಾಗಲಕೋಟೆ ವಿಶ್ವವಿದ್ಯಾಲಯದಿಂದ ಸುಮಾರು ಏಳು ಜಿಲ್ಲೆಗಳ ವ್ಯಾಪ್ತಿಗಳನ್ನು ಒಳಗೊಂಡಿದೆ. ಸುಮಾರು ಒಂದು ಕರ್ನಾಟಕದ ಒಂದು ಮೂರನೇ ಭಾಗ ಅಷ್ಟು ನಮ್ಮ ವ್ಯಾಪ್ತಿಯಲ್ಲಿ ಬರ್ತದೆ. ಕೋಸ್ಟಲ್ ಝೋನು ಮತ್ತು ಮಲೆನಾಡು ಝೋನು ಮತ್ತು ಒಳ ಒಳ ಒಳನಾಡಿನ ಕೆಲವೊಂದು ಒಣ ಪ್ರದೇಶಗಳು ಸಹ ನಮ್ಮ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಬರ್ತದೆ. ಐದು ಕಾಲೇಜುಗಳು, ಹನ್ನೆರಡು ಸಂಶೋಧನಾ ಕೇಂದ್ರಗಳು, ನಾಲ್ಕು ಕೃಷಿ ವಿಜ್ಞಾನ ಕೇಂದ್ರಗಳು ಮತ್ತು ಅನೇಕ ಪ್ರಾಯೋಜಿತ ಕೇಂದ್ರಗಳು ನಮ್ಮ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಅತ್ಯುತ್ತಮವಾದ ಪ್ರಯೋಗವನ್ನು ನಾವು ಮಾಡ್ತಾ ಇದ್ದೀವಿ. ಅದೇ ಅಲ್ಲದೆ ಈಗ ಎರಡು ಡಿಪ್ಲೊಮಾ ಕಾಲೇಜುಗಳು ನಮ್ಮಲ್ಲಿದ್ದಾವೆ. ಈಗ ಬ್ರಹ್ಮಾವರದ ಡಿಪ್ಲೊಮಾ ಕಾಲೇಜನ್ನು ನಾವು ಉನ್ನತ ದರ್ಜೆಗೆ ಏರ್ಸ್ ಏರಿಸುವಂಥ ಸುದಿನ ನಮಗೆ ಬೇಕಾಗಿದೆ. ಯಾಕೆಂದರೆ ಈಗ ಡಿಪ್ಲೊಮಾ ಮಾಡಿ ಮುಂದಿನ ವರ್ಷಗಳಲ್ಲಿ ಅಲ್ಲಿ ಡಿಗ್ರಿ ಕಾಲೇಜನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಕತ್ಲಗಿರಿಯಲ್ಲಿ ಸಹ ನಮಗೆ ಎಲ್ಲ ವ್ಯವಸ್ಥೆ ಇದೆ, ಅಲ್ಲೂ ಸಹ ಡಿಪ್ಲೊಮಾ ಕಾಲೇಜನ್ನು ನಾವು ಮಾಡ್ತೀವಿ. ಈಗ ಆಯಿತು, ಈ ವರ್ಷ ಐದು ಟನ್ ಅಂದರೆ ಐದು ಸಾವಿರ ಕ್ವಿಂಟಲ್ ಭತ್ತವನ್ನು ನಾವು ಮತ್ತು ಬೇರೆ ಬೇರೆ ಬೀಜಗಳನ್ನು ಉತ್ಪಾದನೆ ಮಾಡಿ ಪ್ರತಿಯೊಬ್ಬ ರೈತರಿಗೆ ಕೊಟ್ಟಿದ್ವಿ. ಈ ವರ್ಷ ನಮಗೆ ಯಾವುದೇ ಬೀಜಗಳ ಕೊರತೆ ಆಗಿಲ್ಲ ಮತ್ತು ಬೀಜಗಳು ನಮಗೆ ಉಳಿದಿಲ್ಲ. ಅದೇ ರೀತಿ ಎಂಟು ಲಕ್ಷ ಗಿಡಗಳನ್ನು ನಾವು ಪ್ರಯಾ ತಯಾರು ಮಾಡಿಬಿಟ್ಟು ರೈತರಿಗೆ ನಾವು ವಿತರಣೆ ಮಾಡಿದ್ದೀವಿ. ಇಪ್ಪತ್ತೆಂಟು ಟನ್ನು ಜೈವಿಕ ಗೊಬ್ಬರವನ್ನು ಮಾಡಿದ್ದೀವಿ ಮತ್ತು ಒಂದೂವರೆ ಟನ್ನು ಜೇನನ್ನು ಉತ್ಪಾದನೆ ಮಾಡಿದ್ದೀವಿ. ಅದಲ್ಲದೆ ನಮ್ಮ ವಿದ್ಯಾರ್ಥಿಗಳು ಸಹ ಸುಮಾರು ಒಂದು ಹಂಡ್ರೆಡ್ ಟನ್ಸ್ ಜೈವಿಕ ಗೊಬ್ಬರವನ್ನು ಉತ್ಪಾದನೆ ಮಾಡಿ ಸುಮಾರು ನಲವತ್ತೈದು ಲಕ್ಷ ರೂಪಾಯಿಗಳ ಒಂದು ಲಾಭವನ್ನು ಗಳಿಸಿರೋದು ನಮಗೆ ಬಹಳಷ್ಟು ಆ, ಹೆಮ್ಮೆ ಅನ್ನಿಸ್ತಾ ಇದೆ. ಅದೇ ರೀತಿ ಈ ವರ್ಷ ನೂರ ಎಂಬತ್ಮೂರು ಹೊಸ ಉತ್ಪನ್ನಗಳನ್ನು ಪರೀಕ್ಷೆ ಮಾಡಿ ಸುಮಾರು ಐದು ಕೋಟಿ ಆದಾಯವನ್ನು ನಾವು ಮಾಡಿದ್ದೀವಿ. ಇದರಿಂದ ನಮಗೆ ಸುಮಾರು ಎಂಬತ್ತೊಂಬತ್ತು ನಿವ್ವಳ ಆದಾಯ ವಿಶ್ವವಿದ್ಯಾಲಯಕ್ಕೆ ಬಂದಿದೆ. ಸುಮಾರು ನೂರ ಇಪ್ಪತ್ತು ವಿ ಆ, ನಮ್ಮ ಅಸಿಸ್ಟೆಂಟ್ ಪ್ರೊಫೆಸರ್ಸ್ಗೆ ಆ ಪ್ರಾಯೋಗಿಕವನ್ನು ನಾವೆಲ್ಲ ಕೊಡಲಾಗಿದೆ. ಸೊ ಒಟ್ಟು ನಾವು ಎಂಬತ್ತೆಂಟು ವಿಶ್ವವಿದ್ಯಾಲಯಗಳು ಮತ್ತು ಬೇರೆ ದೇಶದ ವಿಶ್ವವಿದ್ಯಾಲಯದೊಂದಿಗೆ ಒಡಂಬಡಿಕೆಯನ್ನು ಮಾಡ್ಕೊಂಡಿದ್ದೀವಿ. ಮತ್ತು ವಿಸ್ತರಣೆ ನಿರ್ದೇಶನದಿಂದ ಒಳ ಆವರಣ ತರಬೇತಿಗಳು, ಹೊರ ಆವರಣ ತರಬೇತಿ, ತಂತ್ರಜ್ಞಾನ ಪರಿಶೀಲನಾ ಪ್ರಯೋಗ, ಒಟ್ಟು ಅರವತ್ನಾಲ್ಕು ರೈತರ ಹೊಲದಲ್ಲಿ ಪ್ರಾತ್ಯಕ್ಷಿತೆಗಳನ್ನು ಏರ್ಪಡಿಸಿದ್ದೇವೆ. ಒಟ್ಟು ಎರಡು ಸಾವಿರದ ಮುನ್ನೂರು ಫಲಾನುಭವಿಗಳಿಗೆ ತರಬೇತಿ ನೀಡಲಾಗಿದೆ. ಐದು ಸಾವಿರ ಮಣ್ಣಿನ ಮಾದರಿ, ಸಾವಿರದ ಏಳುನೂರು ನೀರಿನ ಮಾದರಿಯನ್ನು ಸಂಗ್ರಹಿಸಿ ಅದನ್ನು ವಿಶ್ಲೇಷಣೆ ಮಾಡಲಾಗಿದೆ. ಬಟ್ ನಾವು ವಿದ್ಯಾರ್ಥಿಗಳಿಗೆ ಸುಮಾರು ಹತ್ತು ಗುಂಟೆ ಜಾಗ ನಾವು ಕೊಡಲೇಬೇಕಾಗ್ತದೆ. ಆ ದೃಷ್ಟಿಯಿಂದ ನಮಗೆ ಸಫಿಷಿಯೆಂಟ್ ಲ್ಯಾಂಡ್ ರಿಸೋರ್ಸಸ್ ಇದೆ ಮತ್ತು ಜಾಗಗಳ ಇದೆ. ಮತ್ತು ಇದೇ ರೀತಿಯಲ್ಲಿ ವೇಗವಾಗಿ ಬೆಳೆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ವಿಶ್ವವಿದ್ಯಾಲಯ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ, ಸಾಧನೆಯನ್ನು ಸಾಗ್ತದೆ ಅಂತ ಸಹ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಮಗೆ ಬೇರೆ ದೇಶಗಳಿಂದ ಸಹ ಇಲ್ಲಿ ಅಭ್ಯಾಸ ಮಾಡಲಿಕ್ಕೆ ಬೇಡಿಕೆ ಬರ್ತಾ ಇದೆ. ಜರ್ಮನಿನಲ್ಲಿ ಅಷ್ಟೊಂದು ಕಾಡಿಲ್ಲ, ನಮ್ಮಲ್ಲಿ ಕಾಡಿದೆ. ಅದಕ್ಕೋಸ್ಕರ ಜರ್ಮನಿಯ ವಿದ್ಯಾರ್ಥಿಗಳು ನಮ್ಮಲ್ಲಿ ಬರಬೇಕು ಅಂತ ಆಸೆ ಪಡ್ತಾ ಇದ್ದಾರೆ.
ಹೌದು, ಒಳ್ಳೆ ವಿಚಾರ Main point.
ಬೇರೆ ಬೇರೆ ದೇಶಗಳು ಇವನ್ ಎಸ್ಪೆಷಲಿ ಇಲ್ಲಿ ಬರ್ತಾರೆ. ಆಫ್ರಿಕನ್ ಕಂಟ್ರೀಸ್ ಇದೆ. ಮುಂದಿನ ದಿನಗಳಲ್ಲಿ I C R ಇಂದ ಮತ್ತು I C C R ಇಂದ ಅವರನ್ನು ತೆಗೆದುಕೊಳ್ಳುವಂಥ ಒಂದು ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ನಮ್ಮ ಸಾಧನೆಯನ್ನು ಮಾಡಬೇಕಾಗ್ತದೆ. ಅದೇ ರೀತಿ ನೆರೆಯ ಮಹಾರಾಷ್ಟ್ರದಲ್ಲಿ ಬರೀ ಪ್ರೈವೇಟ್ ಅಗ್ರಿಕಲ್ಚರ್ ಕಾಲೇಜಸ್ ಇದೆ.
ಅಲ್ಲಿ ಗೌರ್ಮೆಂಟ್ ಕಾಲೇಜಸ್ ಬಹಳ ಕಡಿಮೆ. ಈಗ ನಮಗೆ ಸ್ವಲ್ಪ ಬೇಡಿಕೆ ಜಾಸ್ತಿ ಆಗಿದೆ. ಯಾಕೆಂದರೆ ನಮ್ಮ ಗುಣಮಟ್ಟ ಚೆನ್ನಾಗಿದೆ. ನಮ್ಮ ವಿದ್ಯಾರ್ಥಿಗಳು ಹೊರಗೆ ಹೋದಾಗ ಅವರಿಗೆ ಒಳ್ಳೆ ಮಾರುಕಟ್ಟೆ ಇರೋದ್ರಿಂದ ಮಹಾರಾಷ್ಟ್ರದ ವಿದ್ಯಾರ್ಥಿಗಳು ಮತ್ತು ಆಂಧ್ರ ಪ್ರದೇಶದ ವಿದ್ಯಾರ್ಥಿಗಳು ಸಹ ಈಗ ನಮಗೆ ಬೇಡಿಕೆ ಇಟ್ಟಿದ್ದಾರೆ.
ಬಟ್ಟೆ ಹಾಳಾಗ್ತದೆ.
ಬೇಡಿಕೆ ಏನಂದರೆ ಸೀಟನ್ನು ಜಾಸ್ತಿ ಮಾಡಿ ಅಂತ ಹೇಳ್ತಿದ್ದಾರೆ. ಅದು ಸ್ವಲ್ಪ ಕಷ್ಟ. ಆದರೂ ಸಹ ಒಂದು ಐದರಿಂದ ಹತ್ತು ಪರ್ಸೆಂಟ್ ಸೀಟನ್ನು ನಾವು ಇನ್ಕ್ರೀಸ್ ಮಾಡಿಬಿಟ್ಟು ಮಹಾರಾಷ್ಟ್ರ ಮತ್ತು ಆಂಧ್ರ ವಿದ್ಯಾರ್ಥಿಗಳಿಗೆ ನಾವು ಅಂದರೆ ಅವರಿಗೆ ಶಿಕ್ಷಣವನ್ನು ಕೊಡ್ಬೋದು.
ನೀವು ನನ್ನ ನೋಡ್ತಾರಲ್ಲ ಎಂಟಕ ನಾವು ತಲೆ ಅಲ್ಲಾಡಿಸ್ಬೇಕು ಅವ್ರಿಗೆ ಹಿಂಗೆ ಹಿಂಗೆ.
ಅಂದರೆ ಸುಮಾರು I C R ಹದಿನೈದು ಪರ್ಸೆಂಟ್ ವಿದ್ಯಾರ್ಥಿಗಳು ಇಲ್ಲಿ ಬರಬೇಕು, ಮುಂದಿನ ದಿನಗಳಲ್ಲಿ ಬರ್ತಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ಸಂಸ್ಥೆ.
ಹಾಂ. ಕಾರ್ಯಕ್ರಮದಲ್ಲಿ ವಿಶ್ವವಿದ್ಯಾಲಯದ ಅತ್ಯುತ್ತಮ ಶಿಕ್ಷಕ ಹಾಗೂ ಸಂಶೋಧಕ, ವಿಸ್ತರಣಾ ವಿಜ್ಞಾನಿ ಹಾಗೂ ಇತರ ಪ್ರಶಸ್ತಿಗಳನ್ನು ಪ್ರದಾನ ಮಾಡಲಾಯಿತು. ಉತ್ತಮ ಸಂಶೋಧನಾ ಲೇಖನಗಳಿಗೂ ಹಾಗೂ ಬಾಹ್ಯ ಅನುದಾನಿತ ಯೋಜನೆಗಳನ್ನು ಪಡೆದ ವಿಜ್ಞಾನಿಗಳಿಗೆ ಪ್ರಶಸ್ತಿಗಳನ್ನು, ಜೊತೆಯಲ್ಲಿ ನಿವೃತ್ತ ಅಧಿಕಾರಿಗಳು, ಶಿಕ್ಷಕರು, ನೌಕರರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇದೇ ಸಂದರ್ಭದಲ್ಲಿ ಮಾಡಲಾಯಿತು.
ನಿಲ್ಲಿಸುತ್ತಿದ್ದಾರೆ. ಶ್ರೀಯುತರಿಗೆ ಸಾಕಷ್ಟು ರಾಷ್ಟ್ರೀಯ ಸಂಸ್ಥೆಗಳಿಂದ ಹಾಗೂ ವೃತ್ತಿಪರ ಸಂಸ್ಥೆಗಳಿಂದ ವಿವಿಧ ಪ್ರಶಸ್ತಿಗಳು ದೊರಕಿದ್ದರು.
ವೇದಿಕೆಯಲ್ಲಿ ಡಾಕ್ಟರ್ ಪಿ ಕೆ ಬಸವರಾಜ್ ಶಿಕ್ಷಣ ತಜ್ಞರು ಹಿರಿಯೂರು ಹಾಗೂ
ಇವರು.
ಡಾಕ್ಟರ್ ಬಿ ಎಂ ದುಷ್ಯಂತ್ ಕುಮಾರ್ ಸಂಶೋಧನಾ ನಿರ್ದೇಶಕರು, ಡಾಕ್ಟರ್ ಕೆ ಟಿ ಗುರುಮೂರ್ತಿ ವಿಸ್ತರಣಾ ನಿರ್ದೇಶಕರು, ಡಾಕ್ಟರ್ ನಾರಾಯಣ್ ಎಸ್ ಮಾವರ್ಕರ್ ಡೀನ್ ವಿದ್ಯಾರ್ಥಿ ಕಲ್ಯಾಣ, ಡಾಕ್ಟರ್ ಯು ಎಸ್ ಪಾಟೀಲ್ ಡೀನ್ ಸ್ನಾತಕೋತ್ತರ, ಡಾಕ್ಟರ್ ಬಿ ಕೆ ಶಿವಣ್ಣ ಗ್ರಂಥಪಾಲಕರು, doctor G M Devagiri, doctor Srinivas V dean Mudigere, doctor Suresh D Ekbote dean ತೋಟಗಾರಿಕೆ ಹಿರಿಯೂರು, ಡಾಕ್ಟರ್ ಡಿ ತಿಪ್ಪೇಶ್ ಡೀನ್ ಕೃಷಿ ಶಿವಮೊಗ್ಗ, ಡಾಕ್ಟರ್ ಬಿ ಸಿ ಧನಂಜಯ್ ಆಡಳಿತಾಧಿಕಾರಿಗಳು, ಡಾಕ್ಟರ್ ಲಕ್ಷ್ಮಣ್ ಪ್ರಾಂಶುಪಾಲರು diploma college Brahmavar, doctor B M Anand Kumar ಪ್ರಾಂಶುಪಾಲರು diploma college Kattalagere, doctor Avinash A M ಆಸ್ತಿ ಅಧಿಕಾರಿಗಳು ಪ್ರದೀಪ್ ಹಾಗೂ ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಹೇಮ್ಲಾ ನಾಯಕ್ ಶಿಕ್ಷಣ ನಿರ್ದೇಶಕರು ನಡೆಸಿಕೊಟ್ಟರು. ಸಂಪೂರ್ಣ ಕಾರ್ಯಕ್ರಮದ ನಿರೂಪಣೆಯನ್ನು ಡಾಕ್ಟರ್ ಶಶಿಕಲಾ ಮತ್ತು ರಶ್ಮಿತಾ ಸಹಾಯಕ ಪ್ರಾಧ್ಯಾಪಕರು ನಡೆಸಿದರು.